ಎಲ್ಲ B.Com bachelor of commerce ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಸೆಕೆಂಡ್ ಸೆಮ್ ಅಂದರೆ SEP syllabus, State Education Policy 2024ರ ಅನುಗುಣವಾಗಿ ಎರಡನೇ ಸೆಮಿಸ್ಟರ್ ಬಿ.ಕಾಮ್ಗೆ ಸಂಬಂಧಿಸಿದಂಥ ಬ್ಯಾಚುಲರ್ ಆಫ್ ಕಾಮರ್ಸ್ ವಿಷಯಕ್ಕೆ ಸಂಬಂಧಿಸಿದಂಥ ಕನ್ನಡ ವಿಷಯದ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಪರಿವಿಡಿ ವಿಶ್ಲೇಷಣೆಯನ್ನು ಮಾಡೋಣ. ಪರಿವಿಡಿ ವಿಶ್ಲೇಷಣೆ ಅಂದರೆ SEP ಸಿಲೆಬಸ್ಗೆ ಸಂಬಂಧಿಸಿದಂಥ ಕನ್ನಡ ವಿಷಯದಲ್ಲಿ ಇಟ್ಟಿರ್ತಕ್ಕಂತಹ ಅಧ್ಯಾಯಗಳನ್ನು ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ. ಅಂದರೆ ಯಾವ್ಯಾವ ಅಧ್ಯಾಯಗಳಿವೆ, ಎಷ್ಟು ಅಧ್ಯಾಯಗಳಿವೆ ಅಂತ ತಿಳ್ಕೊಳ್ಳೋಣ. ಆ ಅಧ್ಯಾಯಗಳನ್ನ ಇವತ್ತಿನ ಕ್ಲಾಸ್ನಲ್ಲಿ ಚರ್ಚೆ ಮಾಡಿ ಮುಂದಿನ ದಿನಮಾನಗಳಲ್ಲಿ ಆ ಅಧ್ಯಾಯಗಳ ಪ್ರತಿಯೊಂದು ಅಭ್ಯಾಸ ಪ್ರಶ್ನೋತ್ತರವನ್ನು ಪರೀಕ್ಷೆಯಲ್ಲಿ ಕೇಳಬಹುದಂತ ನಿಟ್ಟಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನವನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಪರಿವಿಡಿ ವಿಶ್ಲೇಷಣೆ ಅಥವಾ ವಿಷಯ ಅನುಕ್ರಮಣಿಕೆಯನ್ನು ಡಿಸ್ಕಷನ್ ಮಾಡೋಣ ಬನ್ನಿ. ಮೊದಲಿಗೆ ಬರುವುದೇ ಘಟಕ 1 ಕನ್ನಡ ನಾಡು ನುಡಿ ಪ್ರಜ್ಞೆ. ಈ ಕನ್ನಡ ನಾಡು ನುಡಿ ಪ್ರಜ್ಞೆಯಲ್ಲಿ ಅಧ್ಯಾಯ 1 ಬನವಾಸಿ ವರ್ಣನೆ, ಈ ಅಧ್ಯಾಯವನ್ನು ಪಂಪ ಬರೆದಿದ್ದಾನೆ. ಎರಡನೇದಾಗಿ ಕನ್ನಡಕ್ಕೊಂದು ಹೊಸ ಚಳುವಳಿ, ಇದನ್ನು ಗೋಪಾಲಕೃಷ್ಣ ಅಡಿಗ ಅವರು ಬರೆದಿದ್ದಾರೆ. ಸೆಕೆಂಡ್ ಒನ್ 3 ಕುಮಾರವ್ಯಾಸ, ಕುವೆಂಪು ಅವರು ಬರೆದಿದ್ದಾರೆ. ಒಟ್ಟಾರೆಯಾಗಿ ಘಟಕ 1ರಲ್ಲಿ 3 ಅಧ್ಯಾಯಗಳು ಬರ್ತವೆ. ಇನ್ನು ಮುಂದುವರೆದು ಘಟಕ 2 ಹಣ, ಈ ಹಣ ಎನ್ನುವಂಥ ಕಾನ್ಸೆಪ್ಟ್ ಮೇಲೆ ಇರುವಂತಹ ಅಧ್ಯಾಯ ಕಂಟಿನ್ಯೂ ಪಾರ್ಟ್ 4 ಕುರುಡು ಕಾಂಚನ, ಇದನ್ನು ದರಾ ಬೇಂದ್ರೆ ಅವರು ಬರೆದಿದ್ದಾರೆ. ನೆಕ್ಸ್ಟ್ 5 ದಾನ ಪದ್ಧತಿ, ಸರ್ವಜ್ಞನವರು ಬರೆದಿದ್ದಾರೆ. ನೆಕ್ಸ್ಟ್ ಅಧ್ಯಾಯ 6 ಉಪಭೋಗವಾದ ಮೂಲ, ಇದನ್ನು ಆಶೀಶ್ ನಂದಿ ಅವರು ಬರೆದಿದ್ದಾರೆ. ಇದನ್ನು ಅನುವಾದ ಮಾಡಿದವರು KV Akshar ಅವರು ಅನುವಾದವನ್ನು ಮಾಡಿದ್ದಾರೆ. ನೆಕ್ಸ್ಟ್ ಘಟಕ 3 ವೈಚಾರಿಕತೆ, ಈ ವೈಚಾರಿಕ ಘಟಕದಲ್ಲಿ ಅಧ್ಯಾಯ 7 ಸೌಂದರ್ಯ ಮತ್ತು ಮೈಬಣ್ಣ, ಇದನ್ನು ರಾಮ ಮನೋಹರ್ ಲೋಹಿಯಾ ಅವರು ಬರೆದಿದ್ದಾರೆ. ನೆಕ್ಸ್ಟ್ 8ನೇ ಅಧ್ಯಾಯ ವೆಂಕಟಿಗನ ಹೆಂಡತಿ, ಇದನ್ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಬರೆದಿದ್ದಾರೆ. ನೆಕ್ಸ್ಟ್ ಅಧ್ಯಾಯ 9 ಗುಲಾಬಿ ಟಾಕೀಸ್, ಇದನ್ನು ವೈದೇಹಿ ಅವರು ಬರೆದಿದ್ದಾರೆ. ಇಷ್ಟು ಘಟಕ 3ರಲ್ಲಿ ಅಧ್ಯಾಯ 3ಗಳು ಬರ್ತವೆ. ನೆಕ್ಸ್ಟ್ ಕಂಟಿನ್ಯೂ ಪಾರ್ಟ್ ಘಟಕ 4 ಬಹುಶಿಸ್ತೀಯ ಅರಿವು, ಇದರಲ್ಲಿ ಅಧ್ಯಾಯ 10 ನದಿಯ ಹಾದಿಯೊಳಗೆ, ಇದನ್ನು ಸಿ ಬಸಲಿಂಗಯ್ಯ ಮೈಸೂರು ಅವರು ಬರೆದಿದ್ದಾರೆ. ನೆಕ್ಸ್ಟ್ ಅಲ್ಲಿ ಆ ಅಧ್ಯಾಯ ಘಟಕ 4ರಲ್ಲಿ ಕೇವಲ ಒಂದೇ ಅಧ್ಯಾಯ ಬರುತ್ತೆ. ನೆಕ್ಸ್ಟ್ ಘಟಕ 5 ಕೌಶಲ್ಯ ಕನ್ನಡ ಅಥವಾ ಆಡಳಿತ ಕನ್ನಡ, ಇದರಲ್ಲಿ ಕಂಟಿನ್ಯೂ ಪಾರ್ಟ್ ಅಧ್ಯಾಯ 11 ಪತ್ರದ ವಿಧಗಳು, ಯಾವ್ಯಾವ ಪತ್ರ, ಖಾಸಗಿ ಪತ್ರ, ರೇ ಸರ್ಕಾರಿ ಪತ್ರ, ಸರ್ಕಾರಿ ಪತ್ರದ ಮಾದರಿಗಳನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಅಧ್ಯಾಯ 12 ಸರ್ಕಾರದ ಆದೇಶ, ಸುತ್ತೋಲೆ, ಅಧಿಸೂಚನೆ, ಈ ಮಾದರಿಗಳನ್ನು ನೋಡ್ತೀವಿ. ಇನ್ನು ಅಧ್ಯಾಯ 13 ವಾಣಿಜ್ಯ ವ್ಯವಹಾರದ ಪತ್ರಗಳು ಹಾಗೂ ಅಧ್ಯಯನ ವರದಿಗಳು. ಇಷ್ಟು B.Com bachelor of commerce ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಎರಡನೇ ಸೆಮಿಸ್ಟರ್ಗೆ ಸಂಬಂಧಿಸಿದಂತಹ SEP ಸಿಲೆಬಸ್ನಲ್ಲಿ ಇಟ್ಟಿರುವಂತಹ ಅಧ್ಯಾಯಗಳ ವಿವರಣೆಯಾಗಿದೆ. ಈ ಮುಂದುವರೆದು ಈ ಅಷ್ಟು ಅಧ್ಯಾಯಗಳ ಅಭ್ಯಾಸ ಪ್ರಶ್ನೋತ್ತರಗಳನ್ನ ಪರೀಕ್ಷೆಯಲ್ಲಿ ಕೇಳುವಂಥ ನಿಟ್ಟಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ಅದರ ಪ್ರಬಂಧ ಮಾದರಿ ಪ್ರಶ್ನೋತ್ತರಗಳಾಗಿರ್ಬೋದು, ಅಧ್ಯಾಯದ ಕೃತಿಕರ್ತೆ ಪರಿಚಯ ಮತ್ತು ಆ ಅಧ್ಯಾಯದ ಟಿಪ್ಪಣಿ ಭಾಗ, ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳು, ಒಂದು ಅಂಕದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನ ಮುಂದಿನ ಕ್ಲಾಸ್ನಲ್ಲಿ ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನ ನಾನು ಮಾಡ್ತೀನಿ. ಅದಕ್ಕಾಗಿ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಕೊಟ್ಟಿದ್ದರೆ, ನಿಮಗೇನಾದರೂ ಡಿಗ್ರಿ ವಿಡಿಯೋಗಳು ತಪ್ಪದೆ ಬೇಕಾಗಿದ್ದರೆ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ಗೆ ವಿರಾಮವನ್ನು ಕೊಡ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.